ಪ್ರತಿಷ್ಠೆ ತಗೋಲಾರ್ದನೆ ಈ ಒಂದೇನು ಬಿಲ್ ಅದ ಇದನ್ನ ಸದನ ಸಮಿತಿಗೆ ವಹಿಸಿ ದಯವಿಟ್ಟು ಅದನ್ನ ವಾಪಸ್ ತಗೋಬೇಕಂತ ನಿಮ್ಮ ಮೂಲಕ ಅವ್ರಿಗೆ ವಿನಂತಿ ಮಾಡ್ಕೊತೀನಿ.
ಆಯ್ತು, ತಮ್ಮ ಅಭಿಪ್ರಾಯ ಮುಗೀತು, ಯಶ್ಪಾಲ್ ಮುಗೀತು. ಹರೀಶ್ ಗೌಡ್ ಮಾತಾಡ್ತಿದಾರಲ್ಲ, ಮಾತಾಡಿ. ಸಿದ್ದು
ಮಾನ್ಯ ಅಧ್ಯಕ್ಷರೇ,
ಎಲ್ಲ ಮಾತಾಡ್ತಾರಲ್ಲ.
ನಾನು ಆಗ್ಲೇ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದೆ, ನೋಟಿಸ್ನ 30 ದಿವಸಕ್ಕೆ ಇಳಿಸಿರ್ಬೇಕಾದ್ರೆ ಸುಸ್ತಿದಾರರು ಸಾಲವನ್ನ ಕಟ್ತಕ್ಕಂಥ ಅವಧಿಯನ್ನ 20 ದಿವಸಕ್ಕೆ ಇಳಿಸಿರ್ಬೇಕಾದ್ರೆ ನಮ್ಮ ಆಡಳಿತಾಧಿಕಾರಿಯ ಅವಧಿ ಏನಕ್ಕೋಸ್ಕರ 3 ತಿಂಗಳಿಗಿಂತ ಹೆಚ್ಚಿಗೆ ಇರಬೇಕು ಅಂತಕ್ಕಂಥದ್ದು ಒಂದು ಅವ್ರು ತಂದಿದ್ದ ತಿದ್ದುಪಡಿ ಅದರಲ್ಲಿದೆ. ಆದ್ರಿಂದ ಸಚಿವರು ಅದ್ರ ಬಗ್ಗೆನೂ ಸಹ ಗಮನ ಹರಿಸಬೇಕು. ಜೊತೆಗೆ ಈಗಾಗಲೇ ಇನ್ನೊಂದು ಏನ್ ತಂದಿದ್ದಾರೆ, 28C ಪ್ರಕರಣ ತಿದ್ದುಪಡಿ, ಇದರಲ್ಲಿ ನಮ್ಮ ಏನು ಸಹಕಾರ ಸಂಘಗಳ ಅಧಿಕಾರಗಳನ್ನ ಹೇಳ್ತಾರೆ. ಮಂಡಳಿಯ ಅಧಿಕಾರಗಳು ಮತ್ತು ಪ್ರಕಾರಗಳಲ್ಲಿ 120A ಪ್ರಕರಣದ ಅಡಿಯಲ್ಲಿ ಸಾಮಾನ್ಯ ವೃಂದಕ್ಕೆ ಸಂಬಂಧಿಸಿರುವ ಉಪಬಂಧಗಳನ್ನು ಹೊರತುಪಡಿಸಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಬಹುಶಃ ಇದು ಸಹ ನಾನು ಆಗ್ಲೇ ಹೇಳ್ದಂಗೆ ವೈದ್ಯನಾಥನ್ ವರದಿಯಲ್ಲಿ ಇದನ್ನು ಸಹ ಯಾವುದೇ ಕಾರಣಕ್ಕೂ CCಯನ್ನು ಇಂಪ್ಲಿಮೆಂಟ್ ಮಾಡಬಾರ್ದು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ. ಇದನ್ನ ಕಳೆದ ಅಧಿವೇಶನದಲ್ಲಿ ಏನು ಹೋಗಿತ್ತು 128A ಕಳೆದ ಅಧಿವೇಶನದಲ್ಲಿ 27/7/2023 ಅಂಗೀಕಾರ ಆಗಿದೆ. ಆದ್ರೂ ಸಹ ಅದಕ್ಕೆ ನ್ಯಾಯಾಲಯದಲ್ಲಿ ತಾತ್ಕಾಲಿಕವಾಗಿ ತಡೆನೂ ಸಹ ಸಿಕ್ಕಿದೆ ಅಧ್ಯಕ್ಷರೇ. ಈ ರೀತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಏನು ಮತ್ತೊಂದು 29H ಅವಿಶ್ವಾಸ ಸೂಚನೆ ಆಗ್ಲೇ ನಮ್ಮ ಹಿರಿಯರಂತ ಎಸ್ ಟಿ ಸೋಮಶೇಖರ್ ಸಾಹೇಬ್ರು ಹೇಳಿದ್ರು. ಇವತ್ತು ಚುನಾಯಿತ ಆಗ್ಲೇ ನಮ್ಮ ಸಹಕಾರ ಸಚಿವರು ಹೇಳಿದ್ರು, ಇದು ಜನಾಂದೋಲನ ಆಗಬೇಕು, ಸರ್ಕಾರದ ಆಂದೋಲನ ಆಗಬಾರ್ದು ಅಂತಕ್ಕಂಥ ವಿಚಾರ ಇಟ್ಟಾಗ ಇಲ್ಲಿ ಏನು ಅವ್ರ ತಿದ್ದುಪಡಿ ಏನಿದೆ ಅಂತ ಹೇಳಿದ್ರೆ, ಇದೆಲ್ಲ ಮಿಸ್ ಆಯ್ತು. ಅಧ್ಯಕ್ಷರೇ, ಮೂಲ ಅಧಿನಿಯಮದ ಪ್ರಕರಣ 29H ನಲ್ಲಿನ ಉಪಪ್ರಕರಣ 1ರಲ್ಲಿ ಬರುವ ಚುನಾಯಿತ ಅಧ್ಯಕ್ಷರೇ, ಮೂಲ ಅಧಿನಿಯಮದ ಪ್ರಕರಣ 29H ನಲ್ಲಿನ ಉಪಪ್ರಕರಣ 1ರಲ್ಲಿ ಬರುವ ಚುನಾಯಿತ ಎಂಬ ಪದವನ್ನು ಬಿಟ್ಟು ಬಿಡತಕ್ಕದ್ದು.
2, ಉಪಪ್ರಕರಣ 2ರಲ್ಲಿ ಬರುವ ಚುನಾಯಿತ ಎಂಬ ಪದವನ್ನು ಬಿಟ್ಟು ಬಿಡತಕ್ಕದ್ದು. 3, ಉಪಪ್ರಕರಣ 2ರ ತರುವಾಯ ಈ ಮುಂದಿನದನ್ನು ಸೇರಿಸತಕ್ಕದ್ದು. ಪರಂತು 28A ಉಪಪ್ರಕರಣ 4 ನಿರ್ದೇಶಕ ವೃತ್ತಿಪರ ನಿರ್ದೇಶಕರು ಮತ್ತು ಕಾರ್ಯನಿರ್ವಾಹಕರ ನಿರ್ದೇಶಕರು ಅವಿಶ್ವಾಸ ನಿರ್ಣಯದ ಭಾಗವಾಗಿರತಕ್ಕದ್ದಲ್ಲ. ಚುನಾಯಿತ ಪ್ರತಿನಿಧಿಗಳ ಜೊತೆಗೆ ಏನ್ ಸರ್ಕಾರ ನಾಮನಿರ್ದೇಶನ ಮಾಡುತ್ತೆ ಅವ್ರ 3 ಜನನು ಸೇರಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸ್ಲಿಕ್ಕೆ ಅವ್ರಿಗೂ ಸಹ ಅಧಿಕಾರ ಇದೆ ಅಂತಕ್ಕಂಥದ್ದು ಇಲ್ಲಿ ತೋರಿಸಿದ್ದಾರೆ. ಆದ್ರಿಂದ ನೇರವಾಗಿ ಸರ್ಕಾರದ ಹಸ್ತಕ್ಷೇಪ ಇದರಲ್ಲಿ ನೇರವಾಗಿ ಇರ್ತಕ್ಕಂಥ ನಾವು ಅವಿಶ್ವಾಸ. ಇವತ್ತಾಗಲೇ ನಮ್ಮ ಸವದಿ ಸಾಹೇಬ್ರು ಹೇಳಿದ್ರು, ಇವತ್ತು ಸಹಕಾರ ಸಂಘಗಳಲ್ಲಿ ನಮ್ಮ ಸೋಮಶೇಖರ್ ಸಾಹೇಬ್ರು ಸಹ ಹೇಳಿದ್ರು, ಸಹಕಾರ ಸಂಘದಲ್ಲಿ ನಾವು 10 ಜನ 13 ಜನ ಡೈರೆಕ್ಟರ್ಗಳಿದ್ರೆ 7, 8, 5, 6 ಈ ತರ ಒಂದೊಂದು ಗುಂಪು ಇರುತ್ತೆ. ಅದ್ರಲ್ಲಿ ಇವಾಗ ನೆಮ್ಮದಿಯಾಗಿ ಹೆಂಗೋ ಆಡಳಿತ ಮಂಡಳಿಗಳು ಕೆಲಸ ಮಾಡ್ಕೊಂಡು ಹೋಯ್ತಾ ಇತ್ತು. ಈಗ ನಮ್ಮ ನಾಮನಿರ್ದೇಶಕರು ಬರ್ತಾರೆ, ಅಲ್ಲಿ ಸಂಘದ ವ್ಯವಸ್ಥೆ ಬಹಳ ಹದಗೆಡುತ್ತೆ ಅಧ್ಯಕ್ಷರೇ. ಜೊತೆಗೆ ಇವತ್ತು ಏನು ನಮ್ಮ 31ನೇ ಪ್ರಕರಣದ ತಿದ್ದುಪಡಿ ರಿಜಿಸ್ಟ್ರಾರ್ನಿಂದ ವಿಶೇಷ ಅಧಿಕಾರಿಯ ನೇಮಕಾತಿಯ ಬಗ್ಗೆ ಅಧ್ಯಕ್ಷರು ಹೇಳ್ತಾರೆ. 31ರಲ್ಲಿ ಮುಂಚೆ ನೇಮಕ ಮಾಡಲಾದ ವಿಶೇಷ ಅಧಿಕಾರಿಯು ಸಹಕಾರ ಪತ್ತಿನ ರಚನೆಯಲ್ಲಿನ ಸಂಘದ ಸಂಬಂಧದಲ್ಲಿ 3 ತಿಂಗಳಿಗಿಂತ ಹೆಚ್ಚಿನ ಅವಧಿಯವರೆಗೆ ಮುಂದುವರ್ತಕ್ಕದ್ದಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ಮುಂಚೆ ಹಂಗಿತ್ತು. ಇದನ್ನ ಅವರು ಮೂಲ ಅಧಿನಿಯಮ 31ನೇ ಪ್ರಕರಣದ 1ನೇ ಉಪಪ್ರಕರಣದ ಪರಂತುಕವನ್ನು ಬಿಟ್ಟು ಬಿಡತಕ್ಕದ್ದು. ಅಂದ್ರೆ 3 ತಿಂಗಳ ಅವಧಿ ಇಲ್ಲ. ಸರ್ಕಾರ ನೇಮದಷ್ಟು ಎಷ್ಟು ತಿಂಗಳು ಬೇಕಾದ್ರೂ ಆಡಳಿತಾಧಿಕಾರಿನ ನೇಮಕ ಮಾಡ್ಕೋಬಹುದಾ? ಈಗ ನಾನು ಆಗ್ಲೇ ಒಂದು ಉದಾಹರಣೆ ಹೇಳಿದೆ, ನಮ್ಮ DCC bank ಉದಾಹರಣೆ ಹೇಳಿದೆ, ಮೈಸೂರು DCC bank ಆಡಳಿತಾಧಿಕಾರಿಗಳನ್ನ ಯಾವ ರೀತಿ ಇವತ್ತು ನಮ್ಮ DCC ಬ್ಯಾಂಕ್ನ ಆಡಳಿತ ಮಂಡಳಿಗಳು ಯಾವ ರೀತಿ ತಪ್ಪು ಮಾಡಿದಂತ ಅಧಿಕಾರಿಗಳನ್ನ ಎಲ್ಲಿ ತಪ್ಪು ಮಾಡಿದ್ದಾರೆ ಅದೇ ಸ್ಥಳಗಳಿಗೆ ಆಗ್ತಕ್ಕಂಥ ಕೆಲಸವನ್ನ ಆಡಳಿತಾಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧ್ಯಕ್ಷರೇ, ಇವತ್ತು 3 ತಿಂಗಳು ಕಳೆದ್ರೆ ಒಂದು ವರ್ಷದ ಅವಧಿಯಲ್ಲಿ ನಮ್ದು ಕೇವಲ 3 ತಿಂಗಳಲ್ಲಿ 27 ಕೋಟಿ ವ್ಯವಹಾರ ಆಗಿತ್ತು. ಇವತ್ತು ಒಂದು ವರ್ಷ ಕೊಟ್ರೆ ಅವ್ರಿಗೆ ಯಾವ ಮಟ್ಟದ ಇವತ್ತು ಅಧಿಕಾರಿ, ಅದೇ ಅಧಿಕಾರಿ ತಪ್ಪು ಮಾಡಿದವ್ರನ್ನ ಹಾಕಿದಾರಲ್ಲ, ಈಗ ತಪ್ಪು ಮಾಡಿದವ್ರನ್ನ ಅದೇ ಜಾಗಕ್ಕೆ ಕೂರ್ಸಿದಾರಲ್ಲ, ಎಷ್ಟು ಮಾಡ್ಬೋದು ಒಂದು ವರ್ಷಕ್ಕೆ? ಬ್ಯಾಂಕ್ ಮುಳುಗೋಗುತ್ತೆ, ನಮ್ಮ ಸಹಕಾರಿ ವ್ಯವಸ್ಥೆ ಹಾಳಾಗುತ್ತೆ. ಈ ರೀತಿಯಲ್ಲಿ 31ನೇ ಪ್ರಕರಣದ್ದು ಹಂಗೆ ಇದೆ. ಇನ್ನು 39A, 39AA ಸಹಕಾರ ಚುನಾವಣಾ ಪ್ರಾಧಿಕಾರದ ಬದಲಾಗಿ ಸಹಕಾರ ಚುನಾವಣಾ ವಿಭಾಗ, ಬಹುಶಃ ಇದಕ್ಕೆ ಸಾಕಷ್ಟು ಜನ ಸಪೋರ್ಟ್ ಮಾಡಿದ್ರು. ಆದ್ರೆ ಅಧ್ಯಕ್ಷರೇ, ಇವತ್ತು ನಮ್ಮ ಮೈಸೂರು DCC ಬ್ಯಾಂಕ್ನಲ್ಲಿ ಇವತ್ತು ನಾನು ಕಳೆದ ಬೆಳಗಾಂ ಅಧಿವೇಶನದಲ್ಲಿ ಪ್ರಶ್ನೆ ಕೇಳಿದ್ದೀನಿ ಅಧ್ಯಕ್ಷರೇ, 2 ತಿಂಗಳಾಯ್ತು, ನನಗಿನ್ನೂ ಉತ್ತರನೇ ಕೊಟ್ಟಿಲ್ಲ. ಚುನಾವಣಾ ಆಯೋಗ ಇಟ್ಕೊಂಡೆ ನನಗೆ ಉತ್ತರ ಕೊಡಕ್ಕಾಗಿಲ್ಲ ಅಂತ ಹೇಳಿದ್ಮೇಲೆ ನನಗಿನ್ನೂ ಪ್ರಶ್ನೆನೇ ಗೊತ್ತಾಗ್ತಿಲ್ಲ, ಏನಕ್ಕೆ ಮಾನ್ಯ ಸಚಿವರು ನನಗೆ ಉತ್ತರ ಕೊಟ್ಟಿಲ್ಲ ಅಂತ. ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ ಅಧ್ಯಕ್ಷರೇ. ಬೆಳಗಾಂ ಅಧಿವೇಶನದಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗೆ ಇದುವರೆಗೂ ನನಗೆ ಉತ್ತರ ಸಿಕ್ಕಿಲ್ಲ.
ಈ ರೀತಿಯಲ್ಲಿ ಚುನಾವಣಾ ಆಯೋಗ ಇದೆ. ಚುನಾವಣಾ ಆಯೋಗ ಯಾವ ರೀತಿ ನಡ್ಕೊಳ್ತಾ ಇದೆ? ಒಬ್ರು ಅಧಿಕಾರಿ ನೇಮಕ ಮಾಡಿರ್ತಾರೆ, ಅದು ಸ್ವಾಯತ್ತತೆಯನ್ನು ಹೊಂದಿದೆ ಈಗ. ಆದ್ರೂ ಅಧಿಕಾರಿಗಳು ಇವರೇ ಕೆಲಸ ಮಾಡಿದ್ರು ಸಹ DC ಇರ್ತಾರೆ, ಡಿವಿಷನಲ್ ಕಮಿಷನರ್ ಇರ್ತಾರೆ, ಆಯುಕ್ತರಿರ್ತಾರೆ. ಇವತ್ತು ನಮ್ಮ ಕೋಆಪರೇಷನ್ ಇಲಾಖೆ ಕೆಳಗಡೆ ತರಬೇಕು ಅಂತಕ್ಕಂಥದ್ದನ್ನ ಮಾಡ್ತಿದ್ದಾರೆ. ಯಾರಿರ್ತಾರೆ ಅದರಲ್ಲಿ? RCS, additional registrars, joint registrars, assistant registrars. ಏನ್ ಮಾಡ್ತಾರೆ ಅವರು? ಸರ್ಕಾರ ಹೇಳ್ದಂಗ್ ಮಾಡ್ಬೇಕು. ಸ್ವಾಯತ್ತತೆ ಎಲ್ಲಿ ಉಳಿತು? ಇವತ್ತು ನಮ್ಮ Mysuru DCC bank DC notification ಮಾಡ್ತಾರೆ, ಒಂದೇ ದಿವಸಕ್ಕೆ ವಿಡ್ರಾಲ್ ಮಾಡ್ಕೊಳ್ತಾರೆ. ಕೊಡ್ತಕ್ಕಂಥದ್ದು ಉತ್ತರ 13D2 ನಿಯಮ ಉಲ್ಲಂಘನೆ ಆಗಿದೆ. ಬಹುಶಃ ನನ್ನಂತೆ ಮೈಸೂರು DCC ಬ್ಯಾಂಕ್ನಂತೆ ಹಲವಾರು ಬ್ಯಾಂಕ್ಗಳು, ಹಲವಾರು ಸಹಕಾರ ಸಂಘಗಳು 13D2 ಒಂದು ಫಾಲೋ ಮಾಡಿರ್ಲಿಲ್ಲ. ನಾನು ಅದೇ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಮಾನ್ಯ ಸಚಿವರಿಗೆ. 13D2 ನಿಯಮದ ಅಡಿ ಎಷ್ಟು ಸಹಕಾರ ಸಂಘಗಳು ನೋಟಿಸ್ ಅನ್ನ ಕೊಟ್ಟಿತ್ತು?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.